ಪಂಚಾಯತ್ ಅಂತ ಪಂಚಾಯತಿ,
ಹಡದ್ ಪಂಚಾಯ್ತಿ ಶಂಕ್ರದು.
ಅಧಿಕಾರ ಅಂತ ಅಧಿಕಾರ, ಸರ್ಕಾರ ಅಂತ ಸರ್ಕಾರ, ಪಂಚಾಯತಿ ಅವರಿಗೆ ಧಿಕ್ಕಾರ, ಪಂಚಾಯತಿ ಅವರಿಗೆ, ಪಂಚಾಯತಿ PDO ಅವರಿಗೆ, ಪಂಚಾಯತಿ ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ, ಕೆಲಸವನ್ನ ನಿರ್ಲಕ್ಷಿಸಿ ಈ ತರ ಮಾಡ್ತಕ್ಕಂತ ಎಲ್ಲ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಾರು ಅಲ್ಲಿ ಹೋಗ್ಯಾರ ಕೆಲ್ಸದ ಮೇಲೆ. ಏ ಸುಮ್ಮನೆ ಖಾಲಿ ಪುಲಿ ಇರೋದು.
ಬರ್ಲೇ ಬರ್ಲೇಬೇಕಿಲ್ಲ PDO. NRG ಒಳಗ್ ಕೆಲಸ ಚಾಲೂ ಮಾಡಿ ಬರೇ ಮೂರೇ ಮೂರ್ ದಿನ ಆಗೈತಿ. ಇಲ್ಲಿವರೆಗೆ ಆದ್ರೂ ಯಾವ ಜನರಿಗೆ ಕೆಲಸ ಕೊಟ್ಟಿಲ್ಲ. ಬೇರೆ ಎಲ್ಲಾ ಗ್ರಾಮ ಪಂಚಾಯತಿ ಕೆಲಸ ಮುಗಿದೋದ್ವು. ಇವ್ರು ಬೇಕಂತ ಮಳಿ ಬೀಳ್ಲಿ, ಮಳಿ ಬಿದ್ರ ಜನರಿಗೆ ಕೆಲಸ ಎಲ್ಲ ಕ್ಯಾನ್ಸಲ್ ಮಾಡ್ಬಿಡಕ್ ಬರ್ತಾ, ಕೆಲಸ ಕೊಡೋದ್ ಬೇಡ ಅವ್ರಿಗೆ. NRG ಒಳಗ್ ನಾವ್ ಎಲ್ಲಾರು ಹೊಲದಾಗ 3-3 ಲಕ್ಷ 5-5 ಲಕ್ಷ ಕೆಲಸ ಹಾಕಿ ನಾವ್ ರೊಕ್ಕ ತಿನ್ನಕ್ ಗಾವ್ ಆಗತ್ತಂತ ಹೇಳಿ ಎಲ್ಲಾ ಮೆಂಬರ್ಗಳು ಮಾತಾಡ್ಕೊಂಡು ಯಾವ ಜನರಿಗೆ ಕೆಲಸ ಕೊಡವಲ್ರು. ಈ ಬರಗಾಲ ಇರೋದ್ರಿಂದ ಸರ್ಕಾರ ಘೋಷಣೆ ಮಾಡೈತಿ ಬರಗಾಲ ಅಂತಂದೇಳಿ. ಆಮೇಲೆ ಜನರಿಗೆ ಯಾವ ರೈತರಿಗೆ ಸರಿಯಾಗಿ ಬರಗಾಲದ್ದು ದುಡ್ಡು ಸಹಿತ ಬಂದಿಲ್ಲ. ಹೊಲದ ಬಂದವ ಯಾರಿಗಾರ ಬರಗಾಲದ ದುಡ್ಡು ಸಹಿತ ಬಂದಿಲ್ಲ ಅಂತಂದ್ರ ಇವ್ರು NRG ಕೆಲಸ ಕೊಡ್ರಿ ಅಂತಂದ್ರ ಕೊಡ್ತೀವಿ ಅಂತ ಹೇಳ್ತಾರ. ಮೂಗ್ಗೆ ತುಪ್ಪ ಹಚ್ದಂಗ ಹಚ್ತಾರ. ಏನಂತಂದ್ರೆ ಒಂದ್ ದಿನ ಕೊಡ್ತಾರ, ಒಂದ್ ವಾರ ಬಂದ್ ಮಾಡ್ತಾರ, 2 ದಿನ ಕೊಡ್ತಾರ, 4 ದಿನ ಬಂದ್ ಮಾಡ್ತಾರ. ಇಷ್ಟು ದಿವಸ ಕೆಲಸ ಕೊಟ್ರ ಎಷ್ಟ್ ದಿನ ಕೊಟ್ರಪ್ಪ? ಬರೇ 3 ದಿನ ಕೆಲಸ ಕೊಟ್ರ. ಒಂದು ಜಾಬ್ ಕಡೆಗೆ ಒಂದು 100 ದಿನ ಕೆಲಸ ಕೊಡ್ಬೇಕಂತ ಐತಿ. ಈಗ ನಮಗೇನಂದ್ರ ಒಂದು ಜಾಬ್ ಕಡೆ 100 ಆಳಿನ ಕೆಲಸ ಕೊಡ್ಲೇಬೇಕು. ಇಲ್ಲ, ಇದು ಸಂಬಂಧಪಟ್ಟ ಅಧಿಕಾರಿಗಳ ಗಮನಿಸ್ಬೇಕು. ಈ ಗ್ರಾಮ ಪಂಚಾಯತಿ PDO ಅವ್ರ ಮೇಲೆ ಸಂಬಂಧಪಟ್ಟವ್ರ ಕ್ರಮ ತಗೋಬೇಕು. ಈ ಗ್ರಾಮ ಪಂಚಾಯತಿ ಅವರು ಈ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಆಮೇಲೆ ಈ PDO ಬಹಳ ನಿರ್ಲಕ್ಷ್ಯ ಮಾಡಕತ್ತಾನ. ಇಂಥ PDO ನಮ್ಮ ಗ್ರಾಮ ಪಂಚಾಯತಿ ಬೇಕಾಗಿಲ್ಲ. ಇಂಥ ಗ್ರಾಮ ಪಂಚಾಯತಿ PDO ತಕ್ಷಣ ವರ್ಗಾವಣೆ ಮಾಡಿ ಬೇರೆ ಅಧಿಕಾರಿಗಳನ್ನ ತಮ್ಮಂದು ಈಗ ನಮ್ಮ ಗ್ರಾಮ ಪಂಚಾಯತಿಗೆ ಕೆಲಸ ನಿರ್ವಹಿಸಕ್ಕೆ ಹಾಕ್ಬೇಕು. ಕರೆಕ್ಟ್ ಆಗಿ ಕೆಲಸ ಕೊಡ್ಬೇಕು. ಇವ್ರ ಬರೇ ಬೇಕಂತಾನ ಮಾಡಕತ್ತಾರ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಗಮನಿಸ್ರಿ. ನಮ್ಮ ಊರಾಗ ಅಂಕಾರ ಗ್ರಾಮ ಪಂಚಾಯತಿ ಒಳಗೆ ಯಾವ್ದೋ ಸರಿಯಾಗಿ ಕೆಲಸ ನಡೆಯುವಂತು. NRG ಒಳಗ ಅಂಕಾರ ಯಾವ ಕೆಲಸನೂ ಕೊಟ್ಟಿಲ್ಲ. ಇಷ್ಟು ಸರ್ ಬರೇ ಮೂರೇ ಮೂರ್ ದಿನ ಕೆಲಸ ಕೊಟ್ಟಾರ. ಒಂದು ಜಾಬ್ ಕಡೆಗೆ ಒಂದು 100 ದಿನ ಕೆಲಸ ಕೊಡ್ಬೇಕಂತ ಐತಿ. ಇವ್ರು ಬರೇ 3 ದಿನ ಕೊಟ್ಟಾರ. ಆಮೇಲೆ ಗ್ರಾಮ ಪಂಚಾಯತಿ ಗಾಡಿ ಒಳಗ ಅಲೌನ್ಸ್ ಮಾಡ್ಯಾರ ಇಡೀ ಎರಡು ಊರೊಳಗ. ಫಾರ್ಮ್ ನಂಬರ್ 6 ನೀವು ಅರ್ಜಿ ತುಂಬ ಕೊಡ್ರಿ, ನಾವು ಕೆಲಸ ಕೊಡ್ತೀವಿ ಸೋಮವಾರಲಿಂದ ಅಂತೇಳಿ ಎಲ್ಲಾರು ತುಂಬ ಕೊಟ್ಟಿವಿ. ಸೋಮವಾರ ನಾವ್ ಎಲ್ಲಾರು ಗುದ್ಲಿ ಸಲ್ಕಿ ಹಿಡ್ಕೊಂಡು ಸ್ಪಾಟ್ಗೆ ಹೋದ್ರು ಯಾವ ಅಧಿಕಾರಿಗಳಾಗ್ಲಿ ಇಂಜಿನಿಯರ್ ಆಗ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ನಾವು ಬಂದಿಲ್ಲ. ಇಲ್ಲಿ ಪಂಚಾಯತಿ ಮುಂದೆ ಬಂದು ನಾವು ಇಲ್ಲಿ ಸ್ಟ್ರೈಕ್ ಮಾಡಕತ್ತೀವಿ ಅಂದ್ಕೂಡ್ಲೆ ಅವ್ರು ಅಲ್ಲಿ ಸ್ಪಾಟಿಗೆ ಹೋಗ್ಯಾರ. ಹೋಗಿ ನಾವು ಇಲ್ಲಿ ಬಂದೀವಿ, ನೀವು ಯಾರು ಬಂದಿಲ್ಲ ಅಂತ ಹೇಳ್ತಾರ. ಇದೆಲ್ಲ ಸುಳ್ಳು.
ಅದಕ್ಕೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಗಮನಿಸಬೇಕು, ಅವ್ರ ಮೇಲೆ ಕ್ರಮ ತಗೋಬೇಕು. ನಮ್ಮ ಜಂತ್ಲಿ ಶಿರೂರ ಗ್ರಾಮ ಪಂಚಾಯತಿ ಎಲ್ಲ ಪ್ರತಿಯೊಬ್ಬ ನಾಗರಿಕರಿಗೂ ಒಂದು ಜಾಬ್ ಕಾರ್ಡ್ಗೆ ಒಂದು 100 ದಿನ ಕೆಲಸ ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂದ್ರೆ ಮುಂದಿನ ತೀರ್ಮಾನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೋರಾಟ ಮಾಡ್ಲಿಕ್ಕೆ ನಾವೆಲ್ಲರೂ ಸಿದ್ಧರದೀವಿ.
ಆಗತ್ತ ನಿನಗಾಕರ ಹರ ಮುಂದೆ ಬರ್ತೈತಿ, ನಮಗೇನ್ ಬರ್ತೈತಿ?
ಹೇಳ್ರಿ, ಎಷ್ಟು ದಿನ ಕೆಲಸ ಕೊಟ್ರ ಅಂತ ಹೇಳ್ರಿ.
3 ದಿನ ಕೊಟ್ಟಾನ, ಏನ್ ಹೆಚ್ಚಿಗೆ ಕೊಟ್ರನ? ಹಾ, ನೋಡ್, 3-3 ತಿಂಗಳಾತ. ಬೇರೆ ಊರಾಗ ಎಲ್ಲ ಕೆಲಸ ಇಲ್ಲೇ ಲಕ್ಕುಂಡ್ಯಾಗ, ಸುತ್ತಲಳ್ಯಾಗನ. ಸೋಮವಾರ ದಿನ ಕೊಡ್ತೀವಿ ಅಂತ ಹೇಳ್ಯಾರಲ್ಲ, ನಮ್ಗೆ ಕೆಲಸ ಕೊಡ್ಲಿ.